ಅಮ್ಮಿ ಬೆಳಿಗ್ಗೆ ತಾನೇ ಬೆಂಗಳೂರಿಂದ ಬಂದು ಫ್ರೆಶ್ ಅಪ್ ಆಗಿಬಿಟ್ಟು ಹಾಗೆಯೇ ಹೋಗ್ಬಿಟ್ಟು ಓಟ್ ಹಾಕ್ಬಿಟ್ಟು ಬಂದಳು. ಇನ್ನು ನಮಗೆ ಓಟ್ ಇದ್ದಿದ್ದು ಚರ್ಚ್ ಸ್ಕೂಲಲ್ಲಿ, ಒಳ್ಳೆಯ ವಾತಾವರಣವಿರುವಂತಹ ಸ್ಕೂಲು. ಇನ್ನು ಮಧ್ಯಾಹ್ನದಷ್ಟೊತ್ತಿಗೆ ಜನ ಕಮ್ಮಿ ಇರ್ಬೋದು ಅಂತೇಳಿ ನಾವು ಓಟ್ ಹಾಕಲಿಕ್ಕೆ ಅಂತ ಹೋದೆವು. ಅಲ್ಲಿ ನೋಡಿದರೆ ದೊಡ್ಡ ಕ್ಯೂ ಇತ್ತು. ಹಾಗೆಯೇ ಕ್ಯೂ ಅಲ್ಲಿ ನಿಂತ್ಕೊಂಡು ಈ ಪ್ರಾಣಿಗಳನ್ನು ನೋಡ್ತಾ ಹೇಗೋ ಕ್ಯೂ ಅನ್ನು ದಾಟಿ ಓಟ್ ಹಾಕ್ಬಿಟ್ಟು ಹೊರಗಡೆ ಬರಬೇಕಿದ್ರೆ ಗಂಟೆ 1:30 ಆಗಿತ್ತು. ಫುಲ್ಲು ಬಿಸಿಲೋ ಬಿಸಿಲು. ಹಾಗೆಯೇ ಕೆಳಗಡೆ ಬಂದು ನೋಡಿದರೆ ಭಾವನವರೊಂದು ಜ್ಯೂಸ್ ಅಂಗಡಿಗೆ ಕರ್ಕೊಂಡೋದ್ರು. ಒಳ್ಳೆ ಕಲ್ಲಂಗಡಿ ಹಣ್ಣು ಜ್ಯೂಸ್ ಕುಡಿಯುವ ಅಂತ ಕೂತ್ರೆ ಬರೀ ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡಿ ಹಾಕಿ ಅದಕ್ಕೆ ಫುಲ್ ಸಕ್ಕರೆ ಹಾಕಿ ಬಿಟ್ಟು ಇಟ್ಟಿದ್ದರು. ಹಾಗೆಯೇ ಓಟಿದ್ದೊಂದು ಶಾರ್ಟ್ಸ್ ಮಾಡುವ ಅಂತ ಈ ಉರಿ ಬಿಸಿಲಿನಲ್ಲಿ ನಾನು ಚಂದ್ರಕ್ಕ ಸರ್ಕಸ್ ಮಾಡ್ತಾ ಇದ್ದೇವೆ. ಹಾಗೆಯೇ ಮುನ್ನಿ ಪಾರ್ವತಿ ಅಕ್ಕ ಆಮೇಲೆ ಉಷಕ್ಕ ಆಮೇಲೆ ನೆನಪಾಯ್ತು. ಅವ್ರ ಹತ್ರ ಒಂದೊಂದು ವೀಡಿಯೋ ಮಾಡಿ ಕಳಿಸ್ಲಿಕ್ಕೆ ಹೇಳಿದೆ. ಅವರು ಕೂಡ ಪಾಪ ವೀಡಿಯೋ ಮಾಡಿ ಕಳಿಸಿದ್ರು. ಇದಾಗಿತ್ತು ಓಟಿನೊಂದು mini vlog. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.